ಅಕಾಲಿಕ ಮಳೆ ಹಾನಿಗೊಳಗಾದ ರೈತರಿಗೆ ಇನ್ನೂ ಪರಿಹಾರ ಬಂದಿಲ್ಲ ಮತ್ತು ಬರ ಪರಿಹಾರ ಪರಿಹಾರವನ್ನ ಕೂಡ ರಾಜ್ಯ ಸರ್ಕಾರ ಇದುವರೆಗೆ ಬಿಡುಗಡೆ ಮಾಡಿಲ್ಲ. ಕೂಡಲೇ ರೈತರಿಗೆ ಬೆಳೆ ಪರಿಹಾರ ಮತ್ತು ಬರ ಪರಿಹಾರ ನೀಡಬೇಕು. ಈ ಬಾರಿ ತುಂಗಭದ್ರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಒಂದೇ ಬೆಳೆ ಆಗಿರುವುದರಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ದನ ಕರುಗಳು ಮೇವಿಗೆ ಪರದಾಡುವ ಪರಿಸ್ಥಿತಿ ಎದುರಾಗಬಹುದು. ಆದ ಕಾರಣ ಪರಿಹಾರವನ್ನ ನೀಡುವುದರಿಂದ ರೈತರು ಹೊಲಗಳಲ್ಲಿ ಸಜ್ಜಿ, ನವಣೆ, ಪಿಲ್ಪಿಸರ ಜೋಳ ಅಂತಹ ಬೆಳೆಗಳನ್ನ ಹಾಕಿ ದನ ಕರುಗಳಿಗೆ ಮೇವಿಗೆ ಬಳಸಲಾಗುತ್ತದೆ ಎಂದು ರೈತ ಮುಖಂಡ ಹನುಮಂತಪ್ಪ ತೋಳದ್ ಇವರು ಸರ್ಕಾರಕ್ಕೆ ವಿನಂತಿಸಿಕೊಂಡಿದ್ದಾರೆ.
ರಾಜ್ಯ ಸರ್ಕಾರ ಕೊಟ್ಟಿವಲ್ಲ, ಕೊಟ್ಟರು ಇವತ್ತುವರೆಗೆ ಕಿವ್ಯಾಗ ಹಾಕೊಂಡಿಲ್ಲ. ಈಗ ನಾವು ಕೊಟ್ಟದ್ದು ಕೊಟ್ಟದ್ದು ಬೆಳೆ ಹಾನಾದದ್ದು ಕೂಡ ರಿಪೋರ್ಟ್ ಈಗ ಈಗ ಆಗೈತೆ ನೋಡು. ಹಿಂದಕ್ಕಾಗಿರ್ತಕ್ಕಂಥ ಈ ತರ ಆಯ್ತು, ಈ ತರ ಆಯ್ತು. ಆದ್ರೂ ಸಹಿತ ಇವತ್ತುವರೆಗೆ ಹೌದಿಲ್ಲ ಅಲ್ಲಲ್ಲ. ಈಗ ಏನಾಗಿತ್ತು ಗೊತ್ತಾ, ನಿಮ್ಮ ಹತ್ರ ಮನವಿ ಮಾಡೋದು, ಸರ್ಕಾರ ಹತ್ರ ಮನವಿ ಮಾಡೋದು ಉದ್ದೇಶ ಏನಪ್ಪಾ ಅಂತಂದ್ರ, ನಂಬಿಕೆ ಆಗಿರ್ತಕ್ಕಂಥ ಏನಪ್ಪಾ ಅಂದ್ರೆ, ಈಗ ಸದ್ಯ ರೈತರಿಗೆ ಬೇಕಾಗೋದು ಏನಪ್ಪಾ ಅಂದ್ರ, ತುಂಗಭದ್ರಾ ನದಿಯಾಗ ಕುಣಿ ಕೊತ್ತಲದಲ್ಲಿ ನೀರದೇವ. ಈಗ ಹೊಲ ಟಿಲ್ಲ ನೋಡ್ಕೊಂಡು ನಾವ್ ಏನಾದ್ರೂ ಮಾಡ್ಕೊಂಡು ಏನಪ್ಪಾ ಗೊತ್ತಾ, ಪಿಳ್ಪಿಸ್ರು, ಉದ್ದು, ಹೆಸರು, ನವಣೆ, ಜೋಳ ಯಾವಾದ್ರೂ ಬೆಳ್ಕೊಂಡ್ ತಿನ್ಬಕ. ಅಂಗಡಿಗಳಿಗೆ ಹೋದ್ರ ಬೆಳೆದ್ನೆಲ್ಲ ಬರೀ ಸಾಲದವ್ರಿಗೆ ಸರಿ ಆಯ್ತು. ಈಗ ಅಂಗಡಿಯಾಗ ಕೇಳಕ್ ಹೋದ್ರೆ ಏನಾಗ್ತಾ, ಕೊಡಕ್ ತಯಾರಿಲ್ಲ. ಅವ್ರು ಯಾಕೆ ಕೊಡಕಲ್ಲ ಅಂದ್ರ, ಬ್ಯಾಸಿ ಬೆಳೆ ನೀರಿಲ್ಲಪ್ಪ, ಕೊಡಕ್ ಹಾಕಲ್ಲ. ಕೊಡಕ್ ಹಾಕಲ್ಲ ಅಂತ ಅಂದಾಗ ನಮ್ಮ ರೈತರಿಗೆ ಸ್ವಲ್ಪ ಕಷ್ಟ ಆಗೈತೆ. ಸರ್ಕಾರದ ಸಹಾಯಧನ ಬಂದ್ರ ಈ ಬೆಳೆ ಹಾನಿ ರೊಕ್ಕ ಬಂತ ಬಂದ ತಕ್ಷಣ ನಾವ್ ಏನ್ ಮಾಡ್ತೀವಿ ಅಂತಂದ್ರ, ಅದೇ ರೊಕ್ಕದಾಗ ಪಿಳ್ಪಿಸ್ರು, ಉದ್ದು, ಹೆಸರು, ನವಣೆ ಯಾವ್ದಾದ್ರು ತಂದು ಮತ್ತೆ ಸಾಧ್ಯತೆ ಐತೆ. ಯಾಕಂದ್ರ ಕಾಲೇವಕ ನೀರಿನ ಅವಶ್ಯಕತೆ ಇಲ್ಲಲ್ಲ ನಮಗೆ. ತುಂಗಭದ್ರಾ ನದಿ ಪಕ್ಕದಾಗಿರ್ತಕ್ಕಂಥ ಕುಣಿ ಕೊತ್ತಲಲ್ಲಿ ಇನ್ನು ಸುಮಾರು ಅಂದ್ರ ಒಂದು ದೀಡ್ ತಿಂಗಳಿಂದ ಎರಡು ತಿಂಗಳ ನೀರ್ ಸಿಗ್ತಕ್ಕಂಥ ಚಾನ್ಸಸ್ ಐತೆ. ಬಿತ್ತಕ್ಕೊಂದು ಬಿತ್ತಿದ ಮೇಲೆ ಒಂದ್ ಆಯ್ತಪ್ಪ ಅಂದ್ರ ಪಿಳ್ಪಿಸಿರ ಆರಾಮ್ ಬರ್ತೈತೆ. ಈ ರೊಕ್ಕ ಇಲ್ದ ಮಾತ್ರ ಯಾವ ಕೆಲಸ ಆಗಕ್ ಸಾಧ್ಯತೆ ಇಲ್ಲ. ಇದು ಪತ್ರಿಕೆ ಮಾಧ್ಯಮದವ್ರು ಏನ್ ಮಾಡ್ಬೇಕು ಗೊತ್ತಾ, ನಮಗೆ ಆದಷ್ಟು ಮಟ್ಟಿಗೆ ಸರ್ಕಾರ ಗಮನದಾಗ ತಂದು ಸರ್ಕಾರ ರೈತರಿಗೆ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕ ಈಗ ಯಾರ್ದು ಗೊತ್ತಾ, ಮಾನ್ಯ ಶಿವರಾಜ್ ತಂಗಡಿಯವರು ಅವರು ಒಳ್ಳೆ ಕೆಲಸ ಮಾಡಿ ಸರ್ಕಾರಕ್ಕೆ ವರದಿ ಒಪ್ಪಿಸಿದ್ರು. ಆಮೇಲೆ ಕಂದಾಯ ಇಲಾಖೆ ತಹಶೀಲ್ದಾರು, ಎ ಸಿ, ಡಿ ಸಿ ಅವರು ಎಲ್ಲಾ ತರದಿಂದ ರೈತ ವರದಿ ಒಪ್ಸ್ಯಾರ. ಈಗ ಏನಾಗೈತಪ್ಪ ಅಂದ್ರೆ, ನಮಗೆ ಆಗ್ತಕ್ಕಂಥ ಒಂದೇ ಒಂದು ಕುಂದು ಕೊರತೆ ಅಂದ್ರೆ, ಅತಿ ಬೇಗ ರೈತರಿಗೆ ಬರ್ತಕ್ಕಂಥ ಈಗ ಆರ್ಥಿಕ ಸವಲತ್ತನ್ನು ಬಂತಪ್ಪ ಅಂದ್ರ, ರೈತರು ಆದಷ್ಟು ಮಟ್ಟಿಗೆ ನಗುಮುಖದಿಂದ ಹೊಲದಲ್ಲಿ ಪಿಳ್ಪಿಸ್ರೆ, ಉದ್ದು, ಹೆಸರು, ಸಜ್ಜೆ, ನವಣೆ, ಜೋಳ ಏನಾದ್ರೂ ಹಾಕೊಂಡು ದನ ಕರುಗಳಿಗೆ ಮೇವಾದ್ರೂ ಮಾಡ್ಕೊಂಡು ಜೀವನ ಮಾಡಕ್ ಸಾಧ್ಯತೆ ಐತೆ. ಆಮೇಲೆ ಇವ್ರು ಕೊಟ್ಟಿರ್ತಕ್ಕಂಥ ರೊಕ್ಕ ಬಂತಪ್ಪ ಅಂದ್ರ ಒಂದು ಎರಡು ಮರಿ ತಗೊಂಬಂದು ಮರಿ ಸಾಕಾಣಿಕೆ ಮಾಡ್ಕೊಂಡು ಅದರಿಂದ ಒಂದು ಕುಟುಂಬ ಬದುಕಕ್ಕೆ ಸಾಧ್ಯತೆ ಐತೆ ಅಂತ ತಮ್ಮ.